Hi hello friends, ಎಲ್ರಿಗೂ ಗುಡ್ ಮಾರ್ನಿಂಗ್, ಶುಭೋದಯ. ಎಲ್ಲರೂ ಹೆಂಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತು ಬೆಳಗ್ಗೆನ ವೀಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. ಬೆಳಗ್ಗೆ ಎಂಟು ಗಂಟೆ ಇವಾಗ. ಫ್ರೆಶ್ ಅಪ್ ಎಲ್ಲ ಆಗಿದ್ದಾಯಿತು ನೋಡಿ. ಗಾಳಿ ಬೀಸ್ತಿದೆ, ತಣ್ಣಗೆ ಗಾಳಿ ಬೀಸ್ತಿದೆ ಆಚೆ ಕಡೆ. ಯಾರಾದರೂ ಹೊಸದಾಗಿ ನೋಡ್ತಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋದಲ್ಲಿ ಏನೇನಾಗುತ್ತೆ ಅಂತ ನೋಡೋಣ. ಸ್ವಲ್ಪ ಪೂಜೆ ಮಾಡ್ಕೋಬೇಕು. ಫ್ರೆಶ್ ಅಪ್ ಆಗಿದ್ದೀನಿ ಅಷ್ಟೇ, ಇನ್ನು ಏನೂ ಕೂಡ ಮಾಡಿಲ್ಲ. ಪೂಜೆ ಮಾಡ್ಕೋತೀನಿ ಇವಾಗ. ಪೂಜೆ ಎಲ್ಲ ಮಾಡ್ಕೊಂಡಾದಮೇಲೆ ತಿಂಡಿಗೆ ಸ್ವಲ್ಪ ಪೊಂಗಲ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಮಕ್ಕಳ ಫೇವ್ರೇಟ್ ಕೂಡ ಪೊಂಗಲು. ಸ್ವಲ್ಪ ಸ್ವಲ್ಪ ಪೂಜೆ ಎಲ್ಲ ಮಾಡ್ಕೊಂಡ್ಬಿಟ್ಟು ಪೊಂಗಲ್ಗೆ ರೆಡಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಫಸ್ಟು ಪೂಜೆ ಮಾಡ್ಕೊಂಡ್ಬಿಡೋಣ. ನೋಡ್ಬೋದು ಫ್ರೆಂಡ್ಸ್, ಇವಾಗ ಪೊಂಗಲ್ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಅಕ್ಕಿ ತೊಳ್ಕೊತಿದ್ದೀನಿ ಫಸ್ಟು, ಆಮೇಲೆ ಬೇಳೆ ಹಾಕೋತೀನಿ.
ನೋಡಿ, ಅಕ್ಕಿ ಅಂತೂ ತೊಳ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಬೇಳೆನ ಹಾಕಿಬಿಟ್ಟು ಎರಡು ಮಿಕ್ಸ್ ಮಾಡಿ ತೊಳ್ಕೊಂಡು ಬಿಡೋಣ. ಹೆಸರು ಬೇಳೆ ಇದು, ಹೆಸರು ಬೇಳೆನ ಹಾಕ್ಕೊಂಡ್ಬಿಡ್ತೀನಿ. ಇವಾಗ ಎರಡು ಮಿಕ್ಸ್ ಮಾಡಿ ನೀಟಾಗಿ ತೊಳ್ಕೊಂಡು ಬಿಡೋಣ. ಅಕ್ಕಿ ಮತ್ತು ಹೆಸರು ಬೇಳೆ ಎರಡು ಕೂಡ ತೊಳ್ಕೊಂಡು ತಗೊಂಡು ಡೈರೆಕ್ಟಾಗಿ ಗ್ಯಾಸ್ ಮೇಲೆ ಇಟ್ಕೊಂಡು ಸ್ವಲ್ಪ ಉಪ್ಪು, ಸ್ವಲ್ಪ ಅರಿಶಿನ ಪೌಡ್ರು, ಇದರಲ್ಲೇ ಸ್ವಲ್ಪ ಎಣ್ಣೆನ ಹಾಕೋತೀನಿ ನಾನು. ಒಂದು ಸ್ವಲ್ಪ ಎಣ್ಣೆನ ಹಾಕ್ಕೊಂಡ್ಬಿಟ್ಟು ನೀರು ಹಾಕ್ಕೊಂಡ್ಬಿಡ್ಬೇಕು. ಪೊಂಗಲ್ ಮಾಡ್ಕೋಬೇಕಾದ್ರೆ ಅಕ್ಕಿ ಮತ್ತು ಬೇಳೆ ಎರಡು ಸಾಫ್ಟಾಗಿ ಬೆಂದಿರಬೇಕು ಫುಲ್ಲು. ಅಂದರೆ ಸ್ಮ್ಯಾಶ್ ಮಾಡಿದ ತಕ್ಷಣ ಸಾಫ್ಟ್ ಆಗಿಬಿಡ್ಬೇಕು, ಆ ರೀತಿ ಬೆಂದಿರಬೇಕು. ಅದಕ್ಕೆ ಸ್ವಲ್ಪ ಜಾಸ್ತಿ ನೀರು ಹಾಕ್ಕೊಂಡೆ ಬೇಯಿಸ್ಕೊತೀನಿ ನಾನು. ನೋಡಿ, ಈ ರೀತಿ ನೀರೆಲ್ಲ ಹಾಕ್ಕೊಂಡಾದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡೋಣ. ಫುಲ್ಲು ಮಿಕ್ಸ್ ಮಾಡಿಕೊಂಡು ಕ್ಯಾಪ್ ಹಾಕ್ಕೊಂಡ್ಬಿಡ್ತೀನಿ. ಒಂದು ನಾಲ್ಕರಿಂದ ಐದು ವಿ ಐದು ವಿಸಿಲ್ ಬರ್ಸ್ಕೊಂಡ್ರೆ ಸಾಫ್ಟಾಗಿ ನೀಟಾಗಿ ಬೆಂದಿರುತ್ತೆ. ಪೊಂಗಲ್ ಆಗಲಿ, ಅಷ್ಟೊತ್ತು ನನ್ನ ಮಕ್ಕಳಿಗೆಲ್ಲ ಫ್ರೆಶ್ ಅಪ್ ಮಾಡಿಸ್ಬಿಡ್ತೀನಿ. ನೋಡ್ಬೋದು ಫ್ರೆಂಡ್ಸ್, ನನ್ನ ಮಕ್ಕಳಿಗೆ ಇಬ್ಬರಿಗೂ ಕೂಡ ಫ್ರೆಶ್ ಅಪ್ ಎಲ್ಲ ಮಾಡಿಸ್ಬಿಟ್ಟು ತಿಂಡಿ ಹಾಕ್ಕೊಟ್ಟಿದ್ದೀನಿ. ನೋಡಿ, ಬಿಸಿ ಬಿಸಿ ಪೊಂಗಲ್ ರೆಡಿ ಆಗಿದೆ. ಅವರು ಕೂಡ ಪೊಂಗಲ್ ತಿಂತಿದ್ದಾರೆ. ಇವಾಗ ಸ್ವಲ್ಪ ಸಂತೆಗೆ ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ದೀವಿ. ಬೇಗ ತಿಂಡಿ ಎಲ್ಲ ಮುಗಿಸ್ಬಿಟ್ಟು, ಅಂದರೆ ಸ್ವಲ್ಪ ಬಿಸಿಲು ಇಲ್ಲ ಮಳೆ ಬಂದುಬಿಡುತ್ತೆ, ಮಳೆ ಹೇಳೋಕ್ಕಾಗಲ್ಲ ಯಾವಾಗ ಬರುತ್ತೆ ಯಾವಾಗ ಬಿಡುತ್ತೆ ಅಂತ. ಅದಕ್ಕೆ ಮಳೆ ಬರೋಕ್ಕೆ ಮುಂಚೆನೇ ಹೋಗಿ ಬಂದುಬಿಡ್ಬೇಕು ಬೇಗ ಅಂತ ಮನೆಯಲ್ಲಿರೋ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಬೇಗ ಸಂತೆಗೆ ಹೋಗಿ ಬರ್ತೀವಿ. ನೋಡ್ಬೋದು ಫ್ರೆಂಡ್ಸ್, ತಿಂಡಿ ಎಲ್ಲ ತಿನ್ಕೊಂಡಿದ್ದಾಯಿತು. ಇವಾಗ ಸ್ವಲ್ಪ ಸಂತೆಗೆ ಹೋಗಿ ಬರೋಣ ಅಂತ. ರೆಡಿ ಆಗೋದೇನಿಲ್ಲ, ನನ್ನ ಮಕ್ಕಳಿಗೂ ಕೂಡ ರೆಡಿ ಮಾಡಿದ್ದೀನಿ. ಆದಿ ಕೆಳಗಡೆ ಹೋಗ್ಬಿಟ್ಟು ನಿಂತಿದ್ದಾನೆ ಅವ್ರ ಅಪ್ಪಾಜಿ ಹತ್ರ. ನಾನು ಸಂತೆಗೆ ಚೀಲ ತಗೋಬೇಕಲ್ವ, ಚೀಲ ತಗೋತಿದ್ದೀನಿ. ಚೀಲ ಮೆಸ್ಸಿಯಾಗಿ ಕಾಣಿಸ್ಬಾರ್ದು ಮನೇಲೆಲ್ಲ ಅಂತ ಈ ರೀತಿ ಲಂಚ್ ಬಾಕ್ಸ್ ಡಬ್ಬಿ ಇರುತ್ತಲ್ವ, ಅಂದರೆ ನಾವು ಯೂಸ್ ತ ಮಾಡ್ತಿರೋ ಲಂಚ್ ಬಾಕ್ಸ್ ಇದು, ಅದರ ಬಾಕ್ಸಲ್ಲಿ ಚೀಲಗಳನ್ನ ಹಾಕ್ಬಿಟ್ಟು ಇಟ್ಬಿಟ್ಟಿದ್ದೀನಿ ನಾನು. ಸಂತೆಗೆ ಬೇಕಾಗಿರೋ ಚೀಲಗಳು ನೋಡಿ ಈ ರೀತಿ, ಅಂದರೆ ಬೇಕಾದಾಗ ತೆಗೆದುಕೊಂಡು ತಗೊಂಡು ಹೋಗ್ಬೋದು ಅಂತ. ಅಂದರೆ ಮನೇಲೆಲ್ಲ ಮೆಸ್ಸಿಯಾಗಿ ಕಾಣಿಸೋದಿಲ್ಲ, ಅದಕ್ಕೆ ಈ ರೀತಿ ಬಾಕ್ಸಲ್ಲಿ ಹಾಕ್ಬಿಟ್ಟು ಮೇಲ್ಗಡೆ ಇಟ್ಬಿಟ್ಟಿರ್ತೀನಿ. ಚೀಲ ಎಲ್ಲ ತಗೊಂಡಿದ್ದಾಯಿತು. ಇವಾಗ ಹೋಗ್ಬಿಟ್ಟು ಸಂತೆ ಮಾಡ್ಕೊಂಡು ಬರ್ತೀವಿ. ಅವ್ರು ಆಲ್ರೆಡಿ ಹೋಗ್ಬಿಟ್ಟು ಕೆಳಗಡೆ ನಿಂತಿದ್ದಾರೆ, ನಾವು ಕೂಡ ಹೋಗ್ತೀವಿ. ನೋಡ್ಬೋದು, ಅವರೆಲ್ಲ ಆಲ್ರೆಡಿ ಹೋಗ್ಬಿಟ್ಟು ಕೆಳಗಡೆ ನಿಂತಿದ್ದಾರೆ. ಇವಾಗ ನಾನು ಹೋಗ್ತಿದ್ದೀನಿ.
ನೋಡ್ಬೋದು ಫ್ರೆಂಡ್ಸ್, ಇವಾಗಷ್ಟೇ ಸಂತೆ ಎಲ್ಲ ಮಾಡ್ಕೊಂಡು ಬಂದ್ವಿ. ಟೈಮ್ ಬಂದುಬಿಟ್ಟು ಹನ್ನೆರಡುವರೆ ಆಗಿದೆ. ಬೆಳಗ್ಗೆ ಹೋಗಿ ಎಲ್ಲ ಸಂತೆನೂ ಮಾಡ್ಕೊಂಡು ಬಂದುಬಿಟ್ವಿ. ತರಕಾರಿ ಎಲ್ಲನೂ ತೊಗೊಂಡು ಬಂದಿದ್ದೀವಿ. ಅದೆಲ್ಲನೂ ತೆಗಿಬೇಕು ಇವಾಗ. ತೆಗೆದಾದ್ಮೇಲೆ ಮತ್ತೆ ಮಧ್ಯಾಹ್ನದ ಅಡುಗೆ ಮಾಡ್ಕೋಬೇಕು. ಒಂದು ಬುಟ್ಟಿ ತೊಗೊಂಡು ಫಸ್ಟು ಹಂಗಂಗೆ ತೆಗೆದು ಇಟ್ಕೊಂಡ್ಬಿಡ್ತೀನಿ. ಆಮೇಲೆ ಎಲ್ಲನೂ ಕ್ಲೀನ್ ಮಾಡಿಕೊಂಡು ನೀಟಾಗಿ ಫ್ರಿಜ್ಜಲ್ಲಿ ಹೊಂದಿಸ್ಕೊಳಕ್ಕೆ ಬರುತ್ತೆ. ಅದಕ್ಕೆ ಈ ಸ್ಟೀಲ್ ಟಬ್ಬಲ್ಲಿ ಎಲ್ಲನೂ ಹಂಗಂಗೆ ತೆಗೆದಿಟ್ಬಿಡ್ತೀನಿ ಇವಾಗ. ನೋಡಿ, ಈ ಸ್ಟೀಲ್ ಟಬ್ಬಲ್ಲಿ ಎಲ್ಲನೂ ತೆಗೆದಿಟ್ಬಿಡ್ತೀನಿ ಫಸ್ಟು.
ನೋಡ್ಬೋದು ಫ್ರೆಂಡ್ಸ್, ಈ ಟಬ್ಬಲ್ಲಿ ಟೊಮೆಟೊ ಎಲ್ಲ ತೆಗೆದಿಟ್ಕೊಂಡಿರ್ತೀನಿ ಫಸ್ಟು. ನುಗ್ಗೆಕಾಯಿ ತೊಗೊಂಡು ಫ್ರೆಶ್ ಆಗಿ ತುಂಬ ಚೆನ್ನಾಗಿತ್ತು. ನುಗ್ಗೆಕಾಯಿ ತಂದಿದ್ದೀನಿ, ಏನೂ ಕೂಡ ತೆಗ್ದಿಲ್ಲ, ಏನೋ ಹಾಗೆ ಇದೆ, ಎತ್ತಕ್ಕಾಗ್ತಿಲ್ಲ. ಸ್ವಲ್ಪ ಫ್ರೂಟ್ಸು, ತರಕಾರಿ, ಸ್ವಲ್ಪ ದೇವ್ರಿಗೆ ಪೂಜೆಗೆ ಅಂತ ಹೂವನ್ನು ತಂದಿದ್ದೀನಿ. ನೋಡ್ಬೋದು, ಫ್ರಿಜ್ಜಲ್ಲಿಟ್ಟರೆ ನಾಳೆ ಪೂಜೆಗೆ ಆಗೋಗುತ್ತೆ ಅಂತ. ಇದರಲ್ಲಿ ಟೊಮೆಟೊ ತೆಗೆದ್ಬಿಡೋಣ ಫಸ್ಟು. ಒಂದು ಕಾಯಿ ತಂದಿದ್ದೀನಿ, ಅಂದರೆ ದೋಸೆ ಇಡ್ಲಿ ಏನಾದರೂ ಮಾಡಿದಾಗ ಚಟ್ನಿ ಮಾಡೋದಕ್ಕೆ ಅಂತ ಒಂದು ತೆಂಗಿನಕಾಯಿನ ತಂದಿದ್ದೀನಿ. ಕ್ಯಾಬೇಜ್, ಸ್ವಲ್ಪ ಕರ್ಪೂರ, ಇದು ಅಂದರೆ ಪೂಜೆಗೆ ಎಲ್ಲ ಬರುತ್ತೆ ಅಂತ ಸ್ವಲ್ಪ ಕರ್ಪೂರ, ಸೀತಾಫಲ. ಇನ್ನೂ ಹಣ್ಣಾಗಿಲ್ಲ ಇದು. ಈಗ ಒಂದು ದಿನ ಮತ್ತೆ ಅಕ್ಕಿ ಇಲ್ಲ ಜೋಳದಲ್ಲಿ ಹಾಕಿಡಿ ಹಣ್ಣಾಗುತ್ತೆ ಅಂತ ಹೇಳಿದ್ದಾರೆ. ಹಣ್ಣಾಗಿಲ್ಲ ಇನ್ನು, ತೋಟದಿಂದ ಹಾಗೆ ಕಿತ್ಕೊಂಡು ಬಂದಿರೋದೇ, ಮಾರಕ್ಕೆ ಬಂದಿದ್ರು ಅನ್ಸುತ್ತೆ. ಮಾವಿನಕಾಯಿ, ಮಾವಿನ ಹಣ್ಣು, ಮೆಂತ್ಯ ಸೊಪ್ಪು, ಪಾಲಕ್ ಸೊಪ್ಪು, ಸಬ್ಬಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಈ ನಾಲ್ಕು ಸೊಪ್ಪುಗಳು. ಪಾಲಕ್ ಸೊಪ್ಪು ಮತ್ತು ಮೆಂತ್ಯ ಸೊಪ್ಪು. ಪಾಲಕ್ ಸೊಪ್ಪು ಬಂದ್ಬಿಟ್ಟು ಬೇಳೆ ಸಾಂಬಾರಿಗೆಲ್ಲ ಮತ್ತು ಪಾಲಕ್ ಪರೋಟ ಎಲ್ಲ ಮಾಡೋದಕ್ಕೆ ಬರುತ್ತೆ. ಮೆಂತ್ಯ ಪರೋಟ ಕೂಡ ಮಾಡ್ಬೋದು. ನನ್ನ ಮಕ್ಕಳು ತಿಂತಾರೆ, ಪರೋಟ ಎಲ್ಲ ಮಾಡಿಕೊಟ್ರೆ ತಿಂತಾರೆ ಅವರೆಲ್ಲ ಇಷ್ಟಪಟ್ಟು. ಅದಕ್ಕೆ ಸೊಪ್ಪುಗಳನ್ನ ತಂದಿದ್ದೀನಿ. ಸ್ವಲ್ಪ ಈರುಳ್ಳಿ, ಬಟಾ, ಇದು ಕಡಲೆ ಅಂತಾರಲ್ಲ, ನೆನೆಸಿಟ್ಟಿರೋ ಕಡಲೆ ಇದು. ಇದರಲ್ಲೇ ರೆಸಿಪಿ ಶೇರ್ ಮಾಡ್ಕೋತೀನಿ ನಾನು. ಹಾಗೆ ಉತ್ತರ ಕರ್ನಾಟಕದ ಕಡೆ ಎಲ್ಲ ಚುರುಮುರಿ ಮಂಡಕ್ಕಿ ಎಲ್ಲ ಮಾಡಿದಾಗ ಈ ಕಡಲೆದು ಫ್ರೈ ಮಾಡಿಬಿಟ್ಟು ಕೊಡ್ತಾರೆ, ತುಂಬಾ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಇದರ ರೆಸಿಪಿ ಬೇಕು ಅಂದರೆ ಕಮೆಂಟ್ ಮಾಡಿ ತಿಳಿಸಿ, ಅದನ್ನು ಮಾಡ್ತೀನಿ ನಾನು. ಸೂಪರ್ ಆಗಿರುತ್ತೆ, ಟೇಸ್ಟ್ ಅಂತೂ ಸೂಪರ್ ಆಗಿರುತ್ತೆ. ನೆನೆಸಿಟ್ಟಿರೋ ಕಡಲೆ ಇದು, ಅಂದರೆ ಪೂರಿಗೆ ಕುರ್ಮಾ ಎಲ್ಲ ಮಾಡಿದಾಗ ಹಾಕಿರ್ತಾರೆ.
ಶುಂಠಿ, ಆಲೂಗಡ್ಡೆ ಕೂಡ ತಂದಿದ್ದೀವಿ. ಈ ವೀಕ್ ಒಂದು ಸತ ಸಂತೆ ಮಾಡ್ಕೊಂಡು ಬಂದುಬಿಟ್ರೆ ಮತ್ತೆ ನೆಕ್ಸ್ಟ್ ವೀಕ್ ಹೋಗ್ಬೋದು. ಅಷ್ಟು ಒನ್ ವೀಕ್ ಆಗುವಷ್ಟು ಎಲ್ಲ ತರಕಾರಿನೂ ತೊಗೊಂಡು ಬಂದುಬಿಟ್ರೆ ಒನ್ ವೀಕ್ ಎಲ್ಲ ಆಗುತ್ತೆ. ಬೀಟ್ರೂಟ್ ಬೀಟ್ರೂಟ್ ಪಲ್ಯ ಕೂಡ ತುಂಬಾ ಚೆನ್ನಾಗಿರುತ್ತೆ ಚಪಾತಿ ಜೊತೆ ಎಲ್ಲ ತಿನ್ನೋದಕ್ಕೆ. ಹೀರೆಕಾಯಿ, ಮೆಣಸಿನ್ಕಾಯಿ ಇದರಲ್ಲೇ ತಗೊಂಡ್ಬರ್ತೀನಿ. ಸ್ವಲ್ಪ ಖಾರ ಕಡಿಮೆ ಇರೋ ಮೆಣಸಿನ್ಕಾಯಿನೇ ತೊಗೊಂಡು ಬಂದಿದ್ದೀವಿ ನಾವು. ಜಾಸ್ತಿ ಅದು ಫುಲ್ಲು ಬ್ಲ್ಯಾಕ್ ಕಲರ್ ಇರೋ ಮೆಣಸಿನ್ಕಾಯಿ ತಂದುಬಿಟ್ರೆ ಜಾಸ್ತಿ ಖಾರ ಇರುತ್ತೆ, ತಿನ್ನೋದಕ್ಕಾಗಲ್ಲ, ಬಾಯಲ್ಲಿ ಇಡೋದಕ್ಕಾಗಲ್ಲ, ಅಷ್ಟು ಖಾರ ಇರುತ್ತೆ. ಅದಕ್ಕೆ ಸ್ವಲ್ಪ ಖಾರ ಕಡಿಮೆ ಇರೋದು ನೋಡಿಬಿಟ್ಟು ತಂದಿದ್ದೀವಿ.
ಅಮ್ಮ, ನಾನು ಮುಗೀತಿದ್ದು.
ಹ್ಞೂ ಸಾಕಿಡು. ನಾನು ಬರೆಸ್ತೀನಿ ಇವಾಗ. ಹೋಮ್ವರ್ಕ್ ಮಾಡ್ತಿದ್ದ ನಾವು, ಅಂದರೆ ಹಿಂದಿ ಬರ್ದಿದ್ದಾನೆ ಇವಾಗ, ಮುಗೀತು ಅಂತ ಹೇಳ್ತಿದ್ದಾನೆ. ಇನ್ನೊಂದು ಬರೆಸ್ಬೇಕು, ಪ್ರಿಂಟ್ ತೆಗೆಸ್ಕೊಂಡು ಬರ್ರಿ ಅಂತ ಹೇಳಿದ್ದಾರೆ.
ಇದ್ದಿದ್ದು.
ಪ್ರಿಂಟ್ ತೆಗೆಸ್ಕೊಂಡು ಬಂದಿದ್ದೀವಿ, ಇನ್ನೂ ಬರ್ಸಿಲ್ಲ. ಅದರಲ್ಲೇ ವರ್ಕ್ ಮಾಡಿಬಿಟ್ಟು ಕಳಿಸ್ಬೇಕು ಅಂತ ಹೇಳ್ತಾರೆ ಅವರು. ಬರ್ಸ್ಬೇಕು ಅದನ್ನು. ಬದನೆಕಾಯಿ ಫ್ರೆಶ್ ಆಗಿತ್ತು ಬದನೆಕಾಯಿ. ಅಂದರೆ ಸಂತೆ ಇದ್ದಾಗ ಹೋದರೆ ಎಲ್ಲನೂ ಫ್ರೆಶ್ ಆಗಿರೋ ತರಕಾರಿಗಳೇ ಸಿಗುತ್ತೆ. ನಾವು ಮಿಡ್ ವೀಕಲ್ಲಿ ಯಾವತ್ತಾದರೂ ತರ್ತೀವಿ ಅಂದರೆ ಅಷ್ಟೊಂದು ಫ್ರೆಶ್ ಆಗಿರೋ ತರಕಾರಿಗಳು ಸಿಗೋದಿಲ್ಲ ಮಿಡ್ ವೀಕಲ್ಲಿ ಹೋದಾಗ. ಅದಕ್ಕೆ ಸಂತೆ ಇದ್ದಾಗ ಅಂದರೆ ಹಳ್ಳಿಗಳಿಂದ ಎಲ್ಲರೂ ಕೂಡ ಫ್ರೆಶ್ ಆಗಿರೋ ತರಕಾರಿಗಳಾಗಲಿ ಫ್ರೆಶ್ ಆಗಿರೋ ಸೊಪ್ಪುಗಳಾಗಲಿ ಎಲ್ಲನೂ ತಂದಿರ್ತಾರೆ. ಬೆಂಡೆಕಾಯಿ, ಚೌಳಿಕಾಯಿ, ನಾಟಿ ಚೌಳಿಕಾಯಿ ಬಂದಿತ್ತು. ಇವಾಗೆಲ್ಲ ಕಡಿಮೆ ಚೌಳಿಕಾಯಿ ಸಂತೆಯಲ್ಲಿ. ಒಂದು ಎರಡು ಕಡೆ ಹುಡುಕಿದ್ರೆ ಒಂದು ಎರಡು ಕಡೆ ಇರುತ್ತೆ, ಎಲ್ಲೂ ಕೂಡ ಸಿಗೋದಿಲ್ಲ. ಅದಕ್ಕೆ ಫಸ್ಟ್ ನಾವು ಹೋದಲ್ಲೇ ಒಬ್ರು ಅಜ್ಜಿ ಕೂತಿದ್ರು ಅಂತ ಅವ್ರ ಹತ್ರನೇ ತಗೊಂಡ್ಬಿಟ್ವಿ ನಾವು. ಚೌಳಿಕಾಯಿ ಪಲ್ಯ ಕೂಡ ಜೋಳದ ರೊಟ್ಟಿ ಜೊತೆ ಸೂಪರ್ ಆಗಿರುತ್ತೆ. ನಾಟಿ ಇದು. ಒಂದು ಕವರಲ್ಲಿ ಹಾಕ್ಕೊಡಿ ಅಜ್ಜಿ ಅಂದರೆ ಕವರ್ ಇಲ್ಲ ಅಂತ ಹೇಳಿದ್ರು ಅವರು. ಅದಕ್ಕೆ ಹಂಗೆ ಹಾಕೊಂಡು ಬಂದಿದ್ದೀನಿ. ಎಲ್ಲ ಆರಿಸ್ಕೊಂಡ್ಬಿಟ್ಟು ತೆಗಿಬೇಕು.
ನನ್ನ ಬ್ಯಾಗ್ ಇರಲಿ.
ಇಟ್ಬಿಡು ಸಾಕು, ಆಮೇಲೆ ಬರ್ಸ್ತೀನಿ. ಸಂತೆಗೆ ಹೋಗಿ ಬಂದ ತಕ್ಷಣ ಒಂದು ಸ್ವಲ್ಪ ತಿನ್ಕೊಂಡು ಹಂಗೆ ಕೂತ್ಕೊಂಡಿದ್ದ ಅವ್ನು ಬರೋದಕ್ಕೆ ಅಂತ. ಲಿಂಬೆಹಣ್ಣು ತಂದ್ವಿ. ಅಂದರೆ ಈ ಸಲ ಊರಿಗೆ ಹೋದಾಗ ಲಿಂಬೆಹಣ್ಣು ತರೋದೇ ಮರ್ತೋಗ್ಬಿಟ್ಟಿದ್ವಿ, ಅದಕ್ಕೆ ತಗೊಂಡು ಬಂದಿದ್ದೀವಿ. ತೋಟನೇ ಇದೆ ಅಲ್ವಾ, ಅಲ್ಲಿಂದಾನೇ ತರ್ತೀವಿ ನಾವು, ಊರಿಂದಾನೇ. ಈ ಸಲ ನೆನಪೇ ಆಗಲಿಲ್ಲ ತರೋದಕ್ಕೆ. ಚೌಳಿಕಾಯಿನ ಕವರಲ್ಲಿ ಹಾಕಿ ಕೊಟ್ಬಿಟ್ರೆ ಹಂಗೆ ತೆಗೆದಿಟ್ಬಿಡ್ಬೋದು. ಅವ್ರು ಕವರ್ ಇಲ್ಲ ಅಂತ ಹೇಳಿದ್ಕೆ ಎಲ್ಲನೂ ಹಂಗೆ ಹಾಕೊಂಡು ಬಂದಿದ್ದೀನಿ. ಲಾಸ್ಟ್ಗೆ ಈರುಳ್ಳಿ ನೋಡಿ, ಈರುಳ್ಳಿ ಇದರಲ್ಲೇ ಬಿಟ್ಬಿಡ್ತೀನಿ, ಆಮೇಲೆ ಡೈರೆಕ್ಟಾಗಿ ಅಲ್ಲೇ ಹಾಕ್ಬಿಡೋಕ್ಕಾಗುತ್ತೆ. ಅಲ್ಲೊಂದು ಸ್ಟೀಲ್ ಸ್ಟ್ಯಾಂಡ್ ಇಟ್ಟಿದ್ದೀನಲ್ವ ನಾನು, ಅದರಲ್ಲಿ ಈರುಳ್ಳಿ ಮತ್ತು ಆಲೂಗಡ್ಡೆನ ಆ ಸ್ಟ್ಯಾಂಡಲ್ಲಿ ಇಟ್ಕೊತೀನಿ. ಮಿಕ್ಕಿರೋ ತರಕಾರಿಗಳ ತರಕಾರಿಗಳನ್ನು ಫ್ರಿಜ್ಜಲ್ಲಿ ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಫ್ರಿಜ್ಜಲ್ಲಿ ಎತ್ತಿಟ್ಕೊಂಡಿರ್ತೀನಿ. ನೋಡ್ಬೋದು ಫ್ರೆಂಡ್ಸ್, ತರಕಾರಿ ಎಲ್ಲನೂ ತಂದಿರೋ ತರಕಾರಿ ಎಲ್ಲನೂ ತೆಗೆದು ಫ್ರಿಜ್ಜಲ್ಲಿ ನೀಟಾಗಿ ಜೋಡಿಸ್ಕೊಂಡಿದ್ದೀನಿ ಎಲ್ಲನೂ. ಇವಾಗ ಅಡುಗೆ ಎಲ್ಲ ಮಾಡಿ ಕಟ್ಟಿ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಅಡುಗೆ ಎಲ್ಲ ಮಾಡಿ ಊಟ ಎಲ್ಲ ಮಾಡಿದಾಯಿತು. ಒಂದು ಸ್ವಲ್ಪ ಪಾತ್ರೆ ಇದೆ ನೋಡಿ, ಇಷ್ಟೊಂದು ಪಾತ್ರೆ ಇದೆ. ಪಾತ್ರೆ ತೊಳ್ಕೊಂಡು ಇಷ್ಟೊಂದು ತೊಳೆದಿದ್ದೀನಿ ಆಗಲೇ, ಇನ್ನೊಂದು ಸ್ವಲ್ಪ ಇದೆ ಅಷ್ಟು ತೊಳ್ಕೊಂಡು. ಆಚೆ ಕಡೆ ಹಾಲಲ್ಲಿ ನೋಡ್ಬೋದು ಎಲ್ಲನೂ ಹಾಗೆ ಬಿದ್ದಿದೆ ನೋಡಿ. ತರಕಾರಿ ಎಲ್ಲ ಕ್ಲೀನ್ ಮಾಡ್ಕೊಂಡಿರೋ ಕಸ ಕೂಡ ಹಾಗೆ ಇದೆ. ಎಲ್ಲನೂ ಕ್ಲೀನ್ ಮಾಡ್ಕೋಬೇಕು ಇವಾಗ. ನೋಡ್ಬೋದು ಸ್ವಲ್ಪ ಪಾತ್ರೆನ ತೊಳೆದಿದ್ದೀನಿ, ಇನ್ನೊಂದು ಸ್ವಲ್ಪ ಇದೆ. ಪ್ಲೇಟ್ಸ್ ಎಲ್ಲ ತೊಳ್ಕೊಂಡು ಬಿಡ್ಬೇಕು ಕ್ಲೀನಾಗಿ. ಪಾತ್ರೆ ಎಲ್ಲ ತೊಳೆದಿದ್ದಾದ್ಮೇಲೆ ಕಸ ಗುಡ್ಸೋಣ ಅಂತ ಇನ್ನೂ ಕಸ ಗುಡಿಸಿಲ್ಲ ನಾನು. ಬೇಗ ಬೇಗ ಪಾತ್ರೆ ತೊಳ್ಕೊಂಡ್ಬಿಟ್ರೆ ಬೇರೆ ಕೆಲಸ ಎಲ್ಲ ಬೇಗ ಬೇಗ ಮಾಡ್ಕೊಂಡು ಬಿಡ್ಬೋದು ಅಂತ. ನನ್ನ ಮಕ್ಕಳಿಬ್ಬರು ಊಟ ಮಾಡಿ ಮಲ್ಕೊಂಡಿದ್ದಾರೆ. ಇಬ್ಬರು ಕೂಡ ಊಟ ಮಾಡಿ ಮಲ್ಕೊಂಡಿದ್ದಾರೆ ಒಳಗಡೆ ಹೋಗ್ಬಿಟ್ಟು. ನಾನು ಇವಾಗ ಬೇಗ ಬೇಗ ಎಲ್ಲನೂ ಕ್ಲೀನ್ ಮಾಡ್ಕೊಂಡು ಬಿಡ್ತೀನಿ. ಎಲ್ಲನೂ ಕಸ ಗುಡಿಸ್ಕೊಂಡು ಪಾತ್ರೆ ತೊಳ್ಕೊಂಡು ಎಲ್ಲನೂ ಒಮ್ಮೆ ಕ್ಲೀನ್ ಮಾಡ್ಕೊಂಡ್ಬಿಟ್ರೆ ಕೆಲಸ ಎಲ್ಲ ಮುಗ್ದೋಗುತ್ತೆ.
ಪಾತ್ರೆ ಅಂತೂ ಎಲ್ಲ ತೊಳೆದಿದ್ದಾಯಿತು. ಇವಾಗ ಕಸ ಸ್ವಲ್ಪ ಗುಡಿಸ್ಕೊಂಡ್ಬಿಟ್ರೆ ಕೆಲಸ ಎಲ್ಲ ಮುಗಿದ್ಬಿಡುತ್ತೆ. ಇವಾಗ ಇದೇನು ಸ್ವಲ್ಪ ಸ್ವಲ್ಪ ಜೋಡಿಸ್ಕೊಳ್ಳಲ್ಲ, ಸ್ವಲ್ಪ ನೀರೆಲ್ಲ ಹೋಗಿದ್ದಾದ್ಮೇಲೆ ಅಲ್ಲೆಲ್ಲ ಇಟ್ಕೊಂಡ್ಬಿಡ್ತೀನಿ. ಇದನ್ನು ಹಾಗೆ ಇಟ್ಬಿಡ್ತೀನಿ. ಇವಾಗ ಫಸ್ಟು ಕಸ ಎಲ್ಲ ಗುಡಿಸ್ಕೊಂಡ್ಬಿಡ್ತೀನಿ. ನೋಡ್ಬೋದು ಫ್ರೆಂಡ್ಸ್, ಪಾತ್ರೆ ಎಲ್ಲ ತೊಳೆದಿದ್ದಾದಮೇಲೆ ಕಸ ಎಲ್ಲ ಗೂಡಿಸ್ಕೊಂಡು ಹಾಗೆ ಪಾತ್ರೆನೆಲ್ಲ ಮೇಲ್ಗಡೆ ಇಟ್ಬಿಟ್ಟೆ. ಎಲ್ಲನೂ ಕ್ಲೀನ್ ಮಾಡಿಕೊಂಡೆ ನೋಡಿ. ನನ್ನ ಮಕ್ಕಳೆಲ್ಲ ಆಟ ಆಡಿಬಿಟ್ಟು ಎಲ್ಲ ಸಾಮಾನುಗಳು ಹಂಗಂಗೆ ಬಿಸಾಕಿರ್ತಾರೆ. ಎಲ್ಲನೂ ಡ್ರಾಯರಲ್ಲಿ ಹಾಕಿಬಿಟ್ಟು ಕಿಚನು ಕೂಡ ಎಲ್ಲ ಕ್ಲೀನ್ ಮಾಡ್ಕೊಂಡ್ಬಿಟ್ಟೆ ಹಾಗೆ. ಈ ರೀತಿ ಮನೆ ಫುಲ್ಲು ಕ್ಲೀನಾಗಿದ್ದರೆ ಒಂಥರ ನೆಮ್ಮದಿ ಅನಿಸುತ್ತೆ. ಕೆಲಸ ಮಾಡುವಾಗ ಯಪ್ಪ ಜಾಸ್ತಿ ಕೆಲಸ ಅಂತ ಅನಿಸುತ್ತೆ, ಬಟ್ ಮಾಡಿದಾದಮೇಲೆ ಇಷ್ಟೆಲ್ಲ ಮಾಡಿಬಿಟ್ಟು ಎಲ್ಲ ಕ್ಲೀನ್ ಮಾಡ್ಕೊಂಡ್ನಲ್ವಾ ಅಂತ ನೆಮ್ಮದಿ ಅನಿಸುತ್ತೆ. ಎಲ್ಲನೂ ಕ್ಲೀನ್ ಮಾಡ್ಕೊಂಡಿದ್ದಾಯಿತು. ನೋಡ್ಬೋದು, ಕೆಲಸ ಎಲ್ಲ ಮುಗಿಸಿದಾದ್ಮೇಲೆ ಹಾಗೆ ಸ್ವಲ್ಪ ಹೊತ್ತು ಆಚೆ ಕಡೆ ನೋಡ್ತಾ ಕೂತ್ಕೊಂಡಿದ್ದೀನಿ. ಸ್ಪೆಕ್ಸ್ ಮರ್ತೋಗ್ಬಿಡ್ತಿದೆ ನನಗೆ, ಅಂದರೆ ಹಾಕ್ಕೊಳ್ಳೋದು ಅಷ್ಟೊಂದು ನೆನಪಿರ್ತಿಲ್ಲ. ಅಂದರೆ ಅವ್ರು ಹೇಳಿದ್ದಾರೆ ಫುಲ್ಲು ಡೇ ಹಾಕಿದರೆ ಮಾತ್ರ ತಲೆನೋವು ಕಡಿಮೆ ಆಗುತ್ತೆ ಅಂತ. ತಲೆನೋವು ಬಂದಾಗ ಮಾತ್ರ ನೆನಪಾಗುತ್ತೆ, ಆವಾಗ ಹಾಕ್ಕೋತೀನಿ ನಾನು. ಫುಲ್ಲು ಡೇ ಹಾಕ್ಕೊಳ್ಳೋ ಥರ ರಿ ರಿಮೈಂಡ್ ಮಾಡ್ಕೊತಿರ್ಬೇಕು, ಸ್ಪೆಕ್ಸ್ ಹಾಕ್ಕೋಬೇಕು ಹಾಕ್ಕೋಬೇಕು ಅಂತ. ಕೆಲಸ ಅಂತ ಎಲ್ಲ ಮುಗೀತು. ಮನೆ ಫುಲ್ಲು ಕ್ಲೀನ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ನನ್ನ ಮಕ್ಕಳಿಬ್ಬರು ಮಲಗಿದ್ದಾರೆ. ಹೋಮ್ವರ್ಕ್ ಎಲ್ಲ ಮಾಡಿಬಿಟ್ಟೆ ಮಲ್ಕೊಂಡವನು. ಅವನಿಗೆ ಸ್ವಲ್ಪ ಊಟ ಎಲ್ಲ ಮಾಡಿಸಿದಾದ್ಮೇಲೆ ಮಾಡಿದ್ದಾದಮೇಲೆ ಹೋಮ್ವರ್ಕ್ ಮಾಡಿಸ್ಬಿಟ್ಟೆ ನಾನು. ಅಂದರೆ ಸಾಯಂಕಾಲ ಸ್ವಲ್ಪ ಬೇಜಾರು ಮಾಡ್ಕೊತಾನೆ ಎಷ್ಟೊತ್ತು ಮಾಡೋದು ಅಂತ. ಅದಕ್ಕೆ ಇವಾಗ ಸ್ವಲ್ಪ ಮಾಡಿಸಿದ್ದೀನಿ, ಮತ್ತು ಸಾಯಂಕಾಲ ಸ್ವಲ್ಪ ಮಾಡಿಸ್ಬೇಕು.
ಇವಾಗಂತೂ ಮಲ್ಕೊಂಡಿದ್ದಾರೆ ಇಬ್ಬರು. ಆಮೇಲೆ ಎದ್ದಾದ್ಮೇಲೆ ನೋಡೋಣ. ಮನೆ ಮೇಲೆ ಆಟ ಆಡ್ತೀನಿ ಅಂದರೆ ಬಾಲ್ ತೊಗೊಂಡು ಮನೆ ಮೇಲೇ ಕರ್ಕೊಂಡು ಹೋಗ್ತೀನಿ, ಇಲ್ಲ ಪಾರ್ಕಲ್ಲಿ ಆಟ ಆಡ್ತೀನಿ ಅಂದರೆ ಪಾರ್ಕಿಗೆ ಕರ್ಕೊಂಡು ಹೋಗಬೇಕು. ನೋಡಿ ಆಚೆ ಕಡೆ ವ್ಯೂ ನೋಡ್ತಾ ಕೂತಿದ್ದೀನಿ. ಆಚೆ ಕಡೆ ಫುಲ್ಲು ಚೆನ್ನಾಗಿ ಕಾಣಿಸುತ್ತೆ ಇಲ್ಲಿ ಕೂತ್ಕೊಂಡ್ರೆ. ಅದಕ್ಕೆ ಸ್ವಲ್ಪ ಹಂಗೆ ಸುಮ್ಮನೆ ನೋಡ್ತಾ ಕೂತ್ಕೊಂಡಿದ್ದೀನಿ. ನೋಡ್ಬೋದು ಫ್ರೆಂಡ್ಸ್, ಸ್ವಲ್ಪ ನನ್ನ ಮಕ್ಳಿಗೆ ಹಾಲು ಕುಡಿತೀನಿ ಅಂತ ಹೇಳಿದ್ರು, ಬೂಸ್ಟ್ ಹಾಕ್ಬಿಟ್ಟು ಹಾಲು ಕುಡಿತಾರೆ ಅವರು. ಅದಕ್ಕೆ ಸ್ವಲ್ಪ ಹಾಲು ತೊಗೊಂಡು ಹೋಗೋಣ ಅಂತ ಕೆಳಗಡೆ ಬಂದಿದ್ದೀನಿ. ಅಲ್ಲಿ ನೋಡಿ ಹಾಕು ಫ್ರೆಂಡ್ಸ್, ಈಗಷ್ಟೇ ಹಾಲು ತೊಗೊಂಡು ಬಂದೆ ನಾನು. ಸ್ವಲ್ಪ ಹಾಲು ಬಿಸಿ ಮಾಡಿ ಕೊಟ್ಬಿಡ್ತೀನಿ ಅವ್ರಿಗೆ. ಒಂದೊಂದು ಗ್ಲಾಸ್ ಹಾಲು ಕುಡ್ಬಿಡ್ತಾರೆ, ಆಮೇಲೆ ಊಟ ಮಾಡ್ತಾರೆ ಅಂತ. ಚಾಕ್ಲೇಟ್ ಒಂದು ಐದು ರೂಪಾಯಿದು ಕೊಕೊನಟ್ ಚಾಕ್ಲೇಟ್ ತಂದಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ Sapna vlogs and kitchen ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನು ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ.